ಒಮ್ಮೆ ರಾಹುಲ್ ಎಂಬ ಹುಡುಗ ಒಂದು ಸಣ್ಣ ಪಟ್ಟಣದಲ್ಲಿ ವಾಸಿಸುತ್ತಿದ್ದ. ಅವನು ತುಂಬಾ ಸರಳ, ಪ್ರಾಮಾಣಿಕ ಮತ್ತು ಕನಸುಗಳ ಹುಡುಗ. ಅವನ ಶಾಲೆಯಲ್ಲಿ ಪ್ರಿಯಾ ಎಂಬ ಹುಡುಗಿ ಓದುತ್ತಿದ್ದಳು. ಪ್ರಿಯಾ ಸದಾ ನಗುತ್ತಾ ಎಲ್ಲರಿಗೂ ಸಹಾಯ ಮಾಡುತ್ತಿದ್ದಳು. ರಾಹುಲ್ ಆಕೆಯನ್ನು ಮೊದಲ ಬಾರಿಗೆ ನೋಡಿದ ಕ್ಷಣದಲ್ಲೇ ಅವನ ಮನಸ್ಸು ಪ್ರೀತಿಯಿಂದ ತುಂಬಿತು. ಆದ್ರೆ ಅವನು ತನ್ನ ಭಾವನೆಗಳನ್ನು ಹೇಳಲು ಹೆದರುತ್ತಿದ್ದ. ಪ್ರತಿದಿನ ಪ್ರಿಯಾಳನ್ನು ನೋಡುತ್ತಿದ್ದರೂ ಮಾತಾಡಲು ಧೈರ್ಯವಾಗುತ್ತಿರಲಿಲ್ಲ. ಒಂದು ದಿನ ಶಾಲೆಯ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ರಾಹುಲ್ ಹಾಡು ಹಾಡಲು ಬಂದ. ಅವನ ಹಾಡು ತುಂಬಾ ಮನಮೋಹಕವಾಗಿತ್ತು. ಹಾಡು ಮುಗಿದಾಗ ಪ್ರಿಯಾ ಬಂದು
ನೀನು ತುಂಬಾ ಚೆನ್ನಾಗ್ ಹಾಡಿದೀಯ.
ಎಂದು ಹೇಳಿದಳು. ಆ ಕ್ಷಣದಲ್ಲಿ ರಾಹುಲ್ ಧೈರ್ಯವನ್ನು ಪಡೆದು ತನ್ನ ಮನದ ಮಾತು ಹೇಳಿದ. ಪ್ರಿಯಾ ಸ್ವಲ್ಪ ನಿಶಬ್ದವಾಗಿ ನಿಂತು,
ನನಗೂ ನಿನ್ನ ಮೇಲಿನ ಪ್ರೀತಿ ಇದೆ.
ಅಂದಿನಿಂದ ಇಬ್ಬರೂ ಒಟ್ಟಾಗಿ ಓದುತ್ತಾ, ಕನಸು ಕಾಣುತ್ತಾ, ಜೀವನವನ್ನು ನಗುತ್ತಾ ಕಳೆಯುತ್ತಿದ್ದರು. ಅವರ ಪ್ರೀತಿ ಸರಳವಾಗಿದ್ದರೂ ಅದು ನಿಜವಾದ ಮತ್ತು.